ಓಂ ತತ್ಸತ್. ಎಲ್ಲರಿಗೆ ನಮಸ್ಕಾರ. ನಮ್ಮಲ್ಲಿ ಹಿಸ್ಟ್ರಿ ರಿಪೀಟ್ಸ್ ಅನ್ನುವ ಒಂದು ಮಾತಿದೆ. ಅಂದರೆ ಇತಿಹಾಸ ಮರುಕಳಿಸುತ್ತೆ ಅಂತ. ಒಳ್ಳೆಯ ಸಂಗತಿಗಳು ಮರುಕಳಿಸಿದರೆ ಬಹಳ ಸಂತೋಷ, ಆದರೆ ಕೆಟ್ಟ ಸಂಗತಿಗಳು ಮರುಕಳಿಸಿದರೆ ನಾವು ಅದನ್ನು ಬಯಸುವುದಿಲ್ಲ. ಆದರೆ ಆಗ್ತವಲ್ಲ ಅಂತ ಕೇಳಿದರೆ, history repeats for those who do not care for its meaning ಅಂತ ಹೇಳುವುದು ಅಲ್ಲಿನ ಪೂರ್ಣ ವಾಕ್ಯ. ಅಂದರೆ ಇತಿಹಾಸ ಯಾರು ತನ್ನ ಅರ್ಥಕ್ಕಾಗಿ ಅಥವಾ ತನ್ನ ಒಂದು ಸ್ಪಿರಿಟ್ ಏನಿದೆ, ಕೋರ್ ಎಸೆನ್ಸ್ ಏನಿದೆ, ಅದನ್ನು ಯಾರು ಮಾನ್ಯ ಮಾಡುವುದಿಲ್ಲವೋ, ಅದನ್ನು ಯಾರು ನಗಣ್ಯ ಮಾಡ್ತಾರೋ ಅಂಥವರಿಗೆ ಒಲಿಯುವುದಿಲ್ಲ, ಅವರಿಗೆ ಅದು ರಿಪೀಟ್ ಆಗುತ್ತೆ, ಮರುಕಳಿಸುತ್ತೆ ಅಂತ. ಅಲ್ಲಿ ಸ ಇತಿಹಾಸ ಅಂತ ಹೇಳಿದರೆ ಅಲ್ಲಿನ ಕೆಟ್ಟ ಘಟನೆಗಳು ಅಂತಲೇ ನಾವು ಈ ಧ್ವನ್ಯರ್ಥವನ್ನು ಗ್ರಹಿಸಬೇಕಾಗತ್ತೆ. ಇದು ಏನಾಗ್ತಾ ಇದೆ ಅಂತ, ಇದರ ಪರಿಣಾಮ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಒಂದು ಪ್ರಮಾದ. ನಾವು ನಮ್ಮ ಮಕ್ಕಳಿಗೆ ಇತಿಹಾಸದ ಪುಸ್ತಕಗಳಲ್ಲಿ ಯಾವತ್ತೂ ಕೂಡ ಫ್ಯಾಕ್ಟ್ಗಳನ್ನು ಹೇಳಿಕೊಡ್ತಾ ಇದ್ದೇವೆ ಹೊರತು ತತ್ವಗಳನ್ನು ಹೇಳಿಕೊಡ್ತಾ ಇಲ್ಲ. ತತ್ವ ಅಂದರೆ ಏನು? What is unseen behind the scene. ಕಾಣ್ತಾ ಇರುವುದರ ಹಿಂದಿನ ಕಾಣದೇ ಇರತಕ್ಕಂತಹದ್ದು ಏನೋ ಅದು ತತ್ವ. ಅದನ್ನು ನಾವು ಮಕ್ಕಳಿಗೆ ಹೇಳಿಕೊಡ್ತಾ ಇಲ್ಲ. ತತ್ಪರಿಣಾಮವಾಗಿ ಮಕ್ಕಳಲ್ಲಿ ಇತಿಹಾಸದ ಕುರಿತಾಗಿ ಆಸಕ್ತಿ ಅನ್ನುವುದು ಇಲ್ಲ. ಅದಕ್ಕಿಂತ ದೊಡ್ಡ ದುಷ್ಪರಿಣಾಮ ಅಂತ ಹೇಳಿದರೆ ಇತಿಹಾಸ ಪ್ರಜ್ಞೆಯೇ ಬೆಳೀತಾ ಇಲ್ಲ ಅವರಲ್ಲಿ. ಸೊ ಈ ಒಂದು ಒಂದು ಸಮಸ್ಯೆ ಏನಿದೆ ಇದನ್ನ ಮುಖ್ಯ ಕೇಂದ್ರ ಬಿಂದುವನ್ನಾಗಿ ಇಟ್ಟುಕೊಂಡು ಡಾಕ್ಟರ್ ನವೀನ್ ಗಂಗೋತ್ರಿ ಅವರು ರಚನೆ ಮಾಡಿರ್ತಕ್ಕಂತಹ ಕಥಾ ಸಂಕಲನವೇ ಕಥಾಗತ. ಈ ಕಥಾಗತದಲ್ಲಿ ಅವರು ಒಟ್ಟು ಎಂಟು ಕಥೆಗಳನ್ನು ಕೊಡ್ತಾರೆ. ಅದರ ಮೂಲಕವಾಗಿ ಹೇಗೆ ಬೇರೆ ಬೇರೆ ರಾಜಮನೆತನಗಳ ಒಂದು ಕಾಲಘಟ್ಟದಲ್ಲಿ ಭಾರತೀಯ ನಾಗರಿಕತೆ ಅಂತ ಹೇಳುವುದು ಅಥವಾ ಆ ನಾಗರಿಕತೆಯ ಪ್ರಜ್ಞೆ ಅಂತ ಹೇಳುವುದು ಬೆಳೀತಾ ಬಂತು, ಅದು ಏರಿಳಿತಗಳನ್ನು ಕಂಡುಕೊಳ್ತಾ ಬಂತು ಅಂತ ಹೇಳುವುದನ್ನು ಅವರು ನಮಗೆ ತಿಳಿಸಿಕೊಡ್ತಾರೆ. ಮತ್ತೆ ಮಕ್ಕಳಿಗೆ ಈ ಹೊತ್ತು ನಾವು ಕಥೆಗಳನ್ನು ದಾಟಿಸಬೇಕಾದಂತಹ, ಅವರ ಹೃದಯಕ್ಕೆ ಅದನ್ನು ಮುಟ್ಟಿಸಬೇಕಾದಂತಹ ರೀತಿ ಯಾವುದು, ಮತ್ತು ಬಹಳ ಅನ್ಕಾನ್ಷಿಯಸ್ಲಿ ಅಪ್ರಜ್ಞಾಪೂರ್ವಕವಾಗಿ ಅವರಲ್ಲಿ ಅದರ ಒಂದು ತತ್ವ ಏನಿದೆ ಅದು ಹೋಗಿ ಕೂತುಕೊಳ್ಳುವ ಹಾಗೆ ಮಾಡಬೇಕಾದಂತಹ ರೀತಿ ಯಾವುದು ಅಂತ ಹೇಳುವುದನ್ನು ಅವರು ಈ ಎಂಟು ಕಥೆಗಳ ಮೂಲಕ ನಮಗೆ ತೋರಿಸಿಕೊಡ್ತಾರೆ.
ಈ ಕಥಾಗುಚ್ಛದಲ್ಲಿನ ಮೊದಲನೇ ಕಥೆಯೇ ಯಲ್ಲಾಪುರದಲ್ಲಿ ಘಟಿಸುವಂತಹ ಒಂದು ಕಥೆ. ವಡ್ಡಿಸೇನ ಅಂತ ಒಬ್ಬ ಇರ್ತಾನೆ. ಅವನು ನಮ್ಮ ಕಾಲದವನು, ಒಬ್ಬ ಹುಡುಗ. ಅವನು ತನ್ನ ಮತ್ತೆ ಒಂದಷ್ಟು ಜನ ಮಿತ್ರರನ್ನ ಕರೆದುಕೊಂಡು ಒಂದು ಅಡ್ವೆಂಚರ್ ಮಾಡೋಣ ಅಂತ ಹೇಳಿ ಯಲ್ಲಾಪುರದ ಹತ್ತಿರ ಇರುವ ಒಂದು ಕೋಟೆಯ ಹತ್ತಿರ ಹೋಗ್ತಾನೆ. ಅಲ್ಲಿ ಅವರು ಕೋಟೆಯನ್ನು ತಲುಪುವಷ್ಟರಲ್ಲಿ ಸಂಜೆ ಆಗಿರುತ್ತೆ. ಅವರಲ್ಲೇ ಬಿಡಾರ ಬಿಡ್ತಾರೆ. ವಡ್ಡಿಸೇನ ಹೊತ್ತು ಕಳೀಲಿಕ್ಕೆ ಅಂತ ಹೇಳಿ ಇತಿಹಾಸದ ಒಂದು ಕಥೆಯನ್ನ ತಿಳಿಸ್ತಾನೆ. ಆ ಇತಿಹಾಸದ ಕಥೆ ಹೇಗಿದೆ ಅಂತ ಹೇಳಿದ್ರೆ, ಒಂದು ಕದಂಬರ ಕಾಲಘಟ್ಟದಲ್ಲಿನ ಒಂದು ಸಾಮಾಜಿಕ ಸ್ಥಿತಿಗತಿಗಳು ಹೇಗಿತ್ತು ಅಂತ ಹೇಳುವುದನ್ನ ಮಂಜುಶ್ರೀ ಅಂತ ಹೇಳುವವಳು ತನ್ನ ಒಬ್ಬ ಮಿತ್ರನಿಗೆ ಹೇಳ್ತಾ ಇದ್ದಾಳೆ ಅಂತ ಹೇಳುವ ರೀತಿಯಲ್ಲಿ ಚಿತ್ರಿಸಿ ಕೊಡ್ತಾರೆ ನವೀನ್ ಗಂಗೋತ್ರಿ ಅವರು. ನಾವಿಲ್ಲಿ ಗಮನಿಸಬೇಕಾದಂತಹ ವೈಶಿಷ್ಟ್ಯ ಏನು ಅಂದರೆ, ಯಲ್ಲಾಪುರ ಅನ್ನುವುದು ಡಾಕ್ಟರ್ ನವೀನ್ ಗಂಗೋತ್ರಿ ಅವರ ಊರು. ಈ ಈ ಯಲ್ಲಾಪುರದ ಕಥೆಯನ್ನೇ ಅವರು ಮುಖ್ಯವಾಗಿ ಮೊದಲನೇ ಕಥೆಯನ್ನಾಗಿ ತಗೊಳ್ಳುವುದರ ಮುಖಾಂತರವಾಗಿ ನಾವು ಈ ಪ್ರಾದೇಶಿಕ ಇತಿಹಾಸಕ್ಕೆ ಕೊಡಬೇಕಾದಂತಹ ಪ್ರಾಮುಖ್ಯತೆಯನ್ನು, ಅದರ ಕುರಿತಾಗಿ ನಮಗೆ ಇರಬೇಕಾದಂತಹ ಅಭಿಮಾನ ಮತ್ತು ಆತ್ಮೀಯತೆ ಇದನ್ನು ಅವರು ನಮಗೆ ತೋರಿಸಿಕೊಟ್ರೆ, ಮತ್ತೂ ಸೂಕ್ಷ್ಮವಾಗಿ ಅವರು ತೋರಿಸಿಕೊಡ್ತಕ್ಕಂತಹ ಸಂಗತಿ ಏನು ಅಂದರೆ, ಈಗ ಹೇಗೆ ನಮ್ಮ ಪೂರ್ವದ ಗ್ರಂಥಗಳು ಇವೆಯಲ್ಲ, ಭುವನೋಪಜೀವ್ಯಗಳಾದಂತಹ ಈ ಪರಂ ಕವೀನಾಂ ಆಧಾರಂ ಅಂತ ನಾವು ಯಾವ ರಾಮಾಯಣ ಮತ್ತು ಮಹಾಭಾರತಗಳನ್ನು ಹೇಳ್ತೇವೆಯೋ, ಅದರಲ್ಲಿ ಹೇಗೆ ಕಥೆಯೊಳಗಿನ ಕಥೆಯಾಗಿ ಒಂದು ಚರಿತ್ರೆ ಹೇಳಲ್ಪಡ್ತದೆಯೋ ಅದೇ ರೀತಿಯಲ್ಲಿ ಇಲ್ಲಿ ಸಹ ಪ್ರಯೋಗ ಆಗಿದೆ. ಇಲ್ಲಿ ವಡ್ಡಿಸೇನ ನೇರವಾಗಿ ಕಥೆಯನ್ನು ಹೇಳೋದಿಲ್ಲ, ಅವನು ಮಂಜುಶ್ರೀಯ ಮುಖಾಂತರವಾಗಿ ಕಥೆಯನ್ನು ಹೇಳಿಸ್ತಾನೆ. ಅದು ಇಲ್ಲಿನ ವೈಶಿಷ್ಟ್ಯ. ಇನ್ನು ಮುಂದುವರೆದು ಭಾಷಾಶಾಸ್ತ್ರಜ್ಞರಾಗಿರ್ತಕ್ಕಂತಹ ಡಾಕ್ಟರ್ ನವೀನ್ ಗಂಗೋತ್ರಿ ಅವರು ಈ ತಮಿಳ್ ಮತ್ತು ಸಂಸ್ಕೃತದಲ್ಲಿ ಒಂದು ವಾದ ಏರ್ಪಟ್ಟಿದೆಯಲ್ಲ, ಪ್ರಾಚೀನವಾದಂತಹದ್ದು ಯಾವುದು ಮತ್ತು ಯಾವ ಭಾಷೆಯ ಮೇಲೆ ಯಾವ ಭಾಷೆಯ ಪ್ರಭಾವ ಇದೆ, ಈ ರೀತಿಯ ಎಲ್ಲ ವಿಚಾರಗಳನ್ನು, ಇದು ನಮ್ಮ ಮಧ್ಯ ಕ್ರಿಯೇಟ್ ಮಾಡಿರತಕ್ಕಂತಹ ಒಂದು ದ್ರಾವಿಡ ಮತ್ತು ಆರ್ಯ ಅನ್ನುವ ವಾದ ಏನಿದೆ ಅದನ್ನು ಈ ಎಲ್ಲದರ ಕುರಿತಾಗಿ ಚರ್ಚೆ ಮಾಡ್ತಕ್ಕಂತಹ ಒಂದು ಕಥೆಯನ್ನು ಅವರು ರಚನೆ ಮಾಡ್ತಾರೆ. ಅದರಲ್ಲಿ ಮಲಯ ದೇಶದಲ್ಲಿ ನಡೆಯುವಂತಹ ಒಂದು ಸೆಮಿನಾರ್ನಲ್ಲಿ ಅಲ್ಲಿನ ಪ್ರೊಫೆಸರ್ ಒಬ್ಬರಿಗೆ ಒಬ್ಬ ಆ ಸೆಮಿನಾರನ್ನು ನೋಡಲಿಕ್ಕೆ, ಅದರಲ್ಲಿ ಭಾಗವಹಿಸಲಿಕ್ಕೆ ಅಂತ ಬಂದವನು ಕೇಳುವ ಪ್ರಶ್ನೆಯ ಮುಖಾಂತರವಾಗಿ ಅದನ್ನು ಆರಂಭಿಸ್ತಾರೆ. ಹಾಗೆ ತೆರೆದುಕೊಳ್ಳುವಂತಹ ಆ ಕಥೆ ಅದು ಈಗ ಸಂಗಮ್ ಸಾಹಿತ್ಯ ತ ಸಂಸ್ಕೃತಕ್ಕಿಂತ ಪ್ರಾಚೀನವಾದದ್ದು, ಅದು ಪ್ಯೂರೆಸ್ಟ್ ತಮಿಳಿನಲ್ಲಿ ಇದೆ ಅಂತೆಲ್ಲ ನಾವು ಹೇಳ್ತೇವಲ್ಲ, ಆದರೆ ಅದರಲ್ಲಿ ಸಹ ತೊಲ್ಕಾಪ್ಯಂ ಅಂತ ಒಂದು ಬರುತ್ತೆ ಗ್ರಂಥ. ಅಲ್ಲಿ ಕಾಪ್ಯಂ ಅಂತ ಹೇಳುವುದು ಕಾವ್ಯಂ ಅಂತ ಹೇಳುವ ಸಂಸ್ಕೃತದ ತದ್ಭವ ಅಲ್ವಾ ಅನ್ನುವ ಈ ರೀತಿಯಾದ ಈ ರೀತಿಯಾದಂತಹ ಪ್ರಶ್ನೆಗಳನ್ನು ಸೂಕ್ಷ್ಮವಾದಂತಹ ನಮಗೆ ಒಂದು ಒಳನೋಟಗಳನ್ನು ಕೊಡ್ತಾ ಹೋಗುತ್ತೆ. ಹಾಗೆ ಶುರುವಾಗುವಂತಹ ಈ ಕಥೆ ಪ್ರಾಚೀನ ಇತಿಹಾಸದವರೆಗೂ ಹೋಗಿ ಹೇಗೆ ಪಲ್ಲವರ ರಾಜನಾದಂತಹ ಮಹೇಂದ್ರವರ್ಮ, ಅವನು ಜನ್ಮತಃ ತಮಿಳಿನ ತಮಿಳಿನ ನೆಲದವನಾಗಿದ್ದರೂ ಕೂಡ ಸಂಸ್ಕೃತದಲ್ಲಿ ಮತ್ತವಿಲಾಸ ಪ್ರಹಸನ ಅಂತಕ್ಕಂತಹ ಒಂದು ಪ್ರಹಸನವನ್ನು ಬರೆದ. ಹೇಗೆ ತನ್ನ ಕಾಲದ ಒಂದು ಧಾರ್ಮಿಕ ಸಾಮಾಜಿಕ ಸ್ಥಿತಿಗಳನ್ನು ಅವನು ವಿಡಂಬನಾತ್ಮಕವಾಗಿ ಅದರಲ್ಲಿ ತೋರಿಸಲಿಕ್ಕೆ ಪ್ರಯತ್ನ ಪಟ್ಟ ಅಂತ ಹೇಳುವುದನ್ನೆಲ್ಲ ಇದು ವಿವರಿಸ್ತಾ ಹೋಗುತ್ತೆ. ಇನ್ನು ಮುಂದುವರೆದು ನಾವು ಇನ್ನೂ ಆಕರ್ಷಕವಾದಂತಹ ಒಂದು ಕಥೆಯನ್ನು ನೋಡ್ತೇವೆ, ಈ ಕೇಳೇ ಶುಕಭಾಷಿಣಿ ಅಂತ. ಅದರಲ್ಲಿ ಒಬ್ಬರು ನಾಟ್ಯಗುರು ತಮ್ಮ ಶಿಷ್ಯರಿಗೆ ಶಾಂತಲೆಯ ಕಥೆಯನ್ನು ಹೇಳ್ತಾರೆ ಅನ್ನೋದಾಗಿ ಅದು ತೆರೆದುಕೊಳ್ಳುತ್ತೆ. ಶಾಂತಲೆ ಹೇಗೆ ಈ ದ್ವಾರಸಮುದ್ರದ, ಅಂದರೆ ಈ ಹೊತ್ತಿನ ಹೊಯ್ಸಳರು ಇದ್ದಾರಲ್ಲ, ಆ ದ್ವಾರಸಮುದ್ರದ ಹೊಯ್ಸಳರಿಗೆ ಈ ಬೇಲೂರಿನ ಚನ್ನಕೇಶವ ದೇವಾಲಯವನ್ನು ಕಟ್ಟಲಿಕ್ಕೆ ಅವಳು ಸ್ಫೂರ್ತಿಯಾದ್ಲು. ಮತ್ತು ಅಲ್ಲಿ ನಾವು ಈ ಹೊತ್ತು ಡಿ ವಿ ಜಿಯವರ ಅಂತಃಪುರ ಗೀತೆಗೆ ವಸ್ತುಗಳಾಗಿ ಒದಗಿ ಬಂದವಲ್ಲ, ಅತ್ಯಂತ ಸುಂದರವಾದಂತಹ ಈ ಹೊತ್ತು ಒಂದು ಮಾನುಷ ನಿರ್ಮಿತಿಯ ಒಂದು ಉತ್ತುಂಗವನ್ನು ಪ್ರ ಪ್ರತಿನಿಧಿಸ್ತಕ್ಕಂತಹ, ರೆಪ್ರೆಸೆಂಟ್ ಮಾಡ್ತಕ್ಕಂತಹ ಯಾವ ಶಿಲಾಬಾಲಿಕೆಯರ ಶಿಲ್ಪಗಳು ಇವೆ, ಅದರ ಭಂಗಿಗಳನ್ನು ವಿನ್ಯಾಸ ಮಾಡಲಿಕ್ಕೆ ಅವಳು ಹೇಗೆ ಸಹಾಯ ಮಾಡಿದ್ಲು ಅಂತ ಹೇಳುವುದನ್ನು ಅವರು ಅದರಲ್ಲಿ ಎತ್ತಿಕೊಳ್ತಾರೆ. ಈ ಈ ಕಥೆಯಲ್ಲಿ ನಾವು ಬಹಳ ಮುಖ್ಯವಾಗಿ ಗಮನಿಸಬೇಕಾದದ್ದೇನು ಅಂದರೆ, ಎಲ್ಲಿಯೇ ನಮಗೆ ಈ ಶಿಲ್ಪಶಾಸ್ತ್ರ, ವಾಸ್ತುಶಾ ಶಿಲ್ಪ, ಇನ್ನು ಏನು ಏಸ್ಥೆಟಿಕ್ಸ್ಗೆ ಸಂಬಂಧಪಟ್ಟಂತಹ ಯಾವುದೇ ವಿಚಾರಗಳು ಬಂದರೂ ಕೂಡ ಅದು ಬಹಳ ಅಬ್ಸ್ಟ್ರಾಕ್ಟ್, ಒಂದು ರೀತಿ ಕಬ್ಬಿಣದ ಕಡಲೆ ಅಂತ ನಮಗೆ ಸಾಮಾನ್ಯವಾಗಿ ಅನಿಸಿಬಿಡುತ್ತೆ, ಒಂದು ಪೂರ್ವಾಗ್ರಹ ಇರುತ್ತೆ. ನವೀನ್ ಗಂಗೋತ್ರಿಯವರು ಆ ಪೂರ್ವಾಗ್ರಹಗಳ ಎಲ್ಲ ದೂರವಾಗುವ ಹಾಗೆ ಅತ್ಯಂತ ಹೃದಯವಾಗಿ ಈ ಕಥೆಯನ್ನು ವಿವರಿಸ್ತಾರೆ. ನಮಗೆ ಇಡೀ ಕಥೆಯ ಉದ್ದಕ್ಕೂ ಎಲ್ಲಿಯೂ ಕೂಡ ಅಯ್ಯೋ ನಾವೇನೋ ಭಾರಿ ಜಟಿಲವಾದಂತಹ ಸಂಗತಿಯನ್ನು ಓದ್ತಾ ಇದ್ದೇವೆ ಬಿಡಿ, ಇದು ಹೇಗಿದ್ರೂ ಅರ್ಥ ಆಗೋದಿಲ್ಲ ಅಂತ ಒಂದೆರಡು ಪೇಜನ್ನು ಹಾಗೆ ಹಾರಿಸಿ ಮುಂದೆ ಹೋಗುವಂತಹ ಪ್ರಮೇಯವೇ ಬರದೇ ಇರುವ ಹಾಗೆ ಅವರು ಅದನ್ನು ನಮಗೆ ಅತ್ಯಂತ ಹೃದಯವಾಗಿ ಕಟ್ಟಿಕೊಟ್ಟಿದ್ದಾರೆ. ಇನ್ನು ಮುಂದೆ ಹೇಗೆ ನಾವು ಈ ಶುದ್ಧೋ ಅಶುದ್ಧೋ ಅಂತ ಇತಿಹಾಸದಲ್ಲಿ ಎರಡು ಭಾಗಗಳನ್ನು ಮಾಡಿ ಈ ಮೊಘಲರು ನಮ್ಮ ಅಥವಾ ಮುಸ್ಲಿಮರು ನಮ್ಮ ಮೇಲೆ ಮಾಡಿದಂತಹ ಅತ್ಯಾಚಾರಗಳನ್ನೆಲ್ಲ ನಾವು ವೈಟ್ ವಾಶ್ ಮಾಡಲಿಕ್ಕೆ ಪ್ರಯತ್ನಪಟ್ಟು ಇತಿಹಾಸಕ್ಕೆ ಅನ್ಯಾಯ ಮಾಡ್ತಾ ಇದ್ದೇವೆ. ಹೇಗೆ ಅವರಿಂದ ನಮ್ಮನ್ನು ರಕ್ಷಣೆ ಮಾಡಲಿಕ್ಕಾಗಿ ಈ ನಾಡಿನಲ್ಲಿ ವೀರ ಬಲ್ಲಾಳ ಇರಬಹುದು ಅಥವಾ ವಿಜಯನಗರದ ಅರಸರಿರಬಹುದು, ಅವರೆಲ್ಲ ಶ್ರಮಪಟ್ಟರು, ಅವರೆಲ್ಲ ನಮ್ಮ ಜೀವವನ್ನು ತೆತ್ತರು ಅಂತ ಹೇಳುವುದನ್ನು ಅತ್ಯಂತ ಸುಂದರವಾಗಿ ತೋರಿ ತೋರಿಸಿಕೊಡುವಂತಹ ಒಂದು ಕಥೆಯನ್ನು ಅವರು ರಚನೆ ಮಾಡ್ತಾರೆ. ಅದರಲ್ಲಿ ಅವರು ಬಹಳ ಹೃದಯವಾದಂತಹ ಒಂದು ಮಾತನ್ನು ಎತ್ತಿಕೊಳ್ತಾರೆ. ಸರ್ವೇ ಕ್ಷಯಾಂತ ನಿಚಯಾಹ ಪತನಾಂತ ಸಮುಚ್ಛ್ರಯಾಹ ಸಂಯೋಗ ವಿಪ್ರಯೋಗ ಅಂತಹ ಮರಣಾಂತಂಚ ಜೀವಿತಂ ಅಂತ ಹೇಳಿ. ಹಾಗೆ ತಂಪು ಹೊತ್ತಿನಲ್ಲಿ ನಾವು ಈ ಮೈಮರೆಯುವಿಕೆಯ ಕಾರಣದಿಂದಾಗಿ ಹೇಗೆ ಕೆಟ್ಟೆವು ಅಂತ ಹೇಳುವುದು ಕೂಡ ಅದರಲ್ಲಿ ಸೂಚ್ಯವಾಗಿ ಒಂದು ಅಂಶವಾಗಿ ಬಂದು ಹೋಗುತ್ತೆ. ಹಾಗೇನೆ ನಮ್ಮನ್ನು ರಕ್ಷಣೆ ಮಾಡಲಿಕ್ಕೆ ಉತ್ತರದಿಂದ ಬರ್ತಾ ಇದ್ದಂತಹ ಮುಸಲ್ಮಾನರಿಂದ ನಮ್ಮನ್ನು ರಕ್ಷಣೆ ಮಾಡಲಿಕ್ಕೆ ಹೇಗೆ ಇಲ್ಲಿನವರು ಶ್ರಮಪಟ್ಟರು, ತಮ್ಮ ಜೀವವನ್ನು ಲೆಕ್ಕಿಸದೆ ಹೋರಾಡಿದರು ಅಂತ ಹೇಳುವುದನ್ನು ಅದು ನಮಗೆ ತಿಳಿಸಿಕೊಟ್ರೆ, ಇನ್ನು ಮುಂದೆ ಬರತಕ್ಕಂತಹ ಏನು ಕಥೆ ಇದೆ, ಅಂತಿಮ ಕಥೆ ಅದರಲ್ಲಿ ಬರುವುದು ಅದು ಅತ್ಯಂತ ಮರ್ಮಭೇದಕವಾದಂತಹ ಕಥೆ. ಅದು ಆ ಕಥೆಯಲ್ಲಿ ಏನಾಗುತ್ತೆ, ಒಂದಷ್ಟು ಜನ ಈ ವಿದ್ಯಾರ್ಥಿಗಳು ಪ್ರಯಾಣ ಮಾಡ್ತಾ ಇರ್ತಾರೆ. ಅವರಲ್ಲಿ ಭಾರತಕ್ಕೆ ಸೇರಿದವರು ಇರ್ತಾರೆ, ಇಸ್ರೇಲ್ ಯಹೂದಿ ಜನಾಂಗಕ್ಕೆ ಸೇರಿದವರು ಸಹ ಇರ್ತಾರೆ. ಅವರೆಲ್ಲ ತಮ್ಮ ತಮ್ಮ ದಾರುಣ ಕಥೆಗಳನ್ನು ಹೇಳಿಕೊಡ್ತಾರೆ ಒಬ್ಬರಿಗೊಬ್ಬರು. ಹೇಗೆ ಇಸ್ರೇಲ್ನವರು ವರ್ಲ್ಡ್ ವಾರ್ನ ಸಮಯದಲ್ಲಿ ಜರ್ಮನ್ ನಾಜಿಗಳಿಂದ ಹೋಲೋಕಾಸ್ಟನ್ನು ಅನುಭವಿಸುವ ಹಾಗೆ ಆಯಿತು, ಆಮೇಲೆ ಅದಕ್ಕಿಂತ ಪೂರ್ವದಲ್ಲಿ ಕೂಡ ಅವರ ಮೇಲೆ ಹೇಗೆ ಮುಸಲ್ಮಾನರು ಅತ್ಯಂತ ಪೈಶಾಚಿಕವಾದಂತಹ ಬರ್ಬರವಾದಂತಹ ಆಕ್ರಮಣವನ್ನು ಮಾಡಿ ಒಂದು ರೀತಿ ಈ ಯಹೂದಿ ಅಂತಕ್ಕಂತಹ ಒಂದು ಐಡೆಂಟಿಟಿಯೇ ಸರ್ವನಾಶವಾಗುವ ಹಾಗೆ ಮಾಡಿದ್ರು, ಅವರ ಧಾರ್ಮಿಕ ಕೇಂದ್ರಗಳನ್ನು ಹೇಗೆ ನಾಶ ಮಾಡಿದ್ರು ಮತ್ತು ವಶಪಡಿಸಿಕೊಂಡಿದ್ರು ಅಂತ ಹೇಳುವುದನ್ನೆಲ್ಲ ಚಿತ್ರಿಸಿಕೊಟ್ಟು, ಆಮೇಲೆ ಇಷ್ಟಾದ ಮೇಲೆ ಕೂಡ ಯಹೂದಿಗಳು ತಮ್ಮದೇ ಆದಂತಹ ಒಂದು ನೆಲವನ್ನು ಕಟ್ಟಿಕೊಂಡು ಸಿಕ್ಸ್ ಡೇಸ್ ವಾರ್ ಇತ್ಯಾದಿ ವಾ ಯುದ್ಧಗಳನ್ನು ಗೆದ್ದು ಸುತ್ತಮುತ್ತ ಎಲ್ಲ ದೇ ವಿರೋಧಿ ದೇಶಗಳೇ ಇದ್ದರೂ ಕೂಡ ಅವರನ್ನೆಲ್ಲ ಹದ್ದುಬಸ್ತಿನಲ್ಲಿ ಇಟ್ಟುಕೊಂಡು ಈ ಹೊತ್ತಿಗೂ ಕೂಡ ಒಂದು ಗ್ರ್ಯಾಂಡ್ ನೆರೇಟಿವನ್ನು, ತಮ್ಮದೇ ಆದಂತಹ ಒಂದು ನೆರೇಟಿವನ್ನು ಬಿಲ್ಡ್ ಮಾಡಿಕೊಂಡು ಹೇಗೆ ಹುಟ್ಟಿದ ಪ್ರತಿ ಮಗು, ಆ ಇಸ್ರೇಲ್ನಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಮಗುವಿಗೂ ಕೂಡ ರಾಷ್ಟ್ರಪ್ರೇಮ, ಧರ್ಮಪ್ರೇಮ ಅಂತ ಹೇಳುವುದು ಆತ್ಮಗತವಾಗಿ ರಕ್ತಗತವಾಗಿ ಇರಬೇಕು, ಹಾಗೆ ನೋಡಿಕೊಂಡಿದ್ದಾರೆ. ಈ ಎಲ್ಲ ವಿಚಾರಗಳನ್ನು ಅಲ್ಲಿ ಚರ್ಚಿಸಲಾಗುತ್ತೆ. ಆಮೇಲೆ ಈ ಭಾರತೀಯನಾದಂಥವನು ಹೇಗೆ ತಮ್ಮ ದೇಶದಲ್ಲಿ ಕೂಡ ಕಾಶ್ಮೀರದಲ್ಲಿ ಈ ಜೆನೋಸೈಡ್ ಅನ್ನುವುದು ಆಯಿತು ಅನ್ನುವ ಕಥೆಯನ್ನು ವಿವರಿಸ್ತಾನೆ. ಕಟ್ಟಕಡೆಯಲ್ಲಿ ನವೀನ್ ಗಂಗೋತ್ರಿ ಅವರು ನಮ್ಮನ್ನು ಒಂದು ಪ್ರಶ್ನೆ ಕೇಳ್ತಾರೆ. ಆ ಪಾತ್ರಗಳ ಮುಖಾಂತರವಾಗಿಯೇ ನಮ್ಮಲ್ಲಿ ಒಂದು ಪ್ರಶ್ನೆಯನ್ನ ಇಡ್ತಾರೆ. ಎಲ್ಲ ಅಭಿಪ್ರಾಯ ವೈರುಧ್ಯಗಳೂ ಕೂಡ ಕೊಲೆಯಲ್ಲಿಯೇ ಪರ್ಯವಸಾನ ಪರ್ಯವಸಾನ ಆಗುವುದಾದರೆ ನಾಗರಿಕತೆಗೆ ಬೆಲೆ ಏನು? ನಾವು ಇಷ್ಟೆಲ್ಲ ದೂರ ನಾಗರಿಕರು ನಾಗರಿಕರಾಗಿದ್ದೇವೆ ಅಂತ ಹೇಳಿ ಏನೇನೋ ಕಟ್ಟಿಕೊಂಡು ನಾವು ಬಂದಿದ್ದೇವಲ್ಲ, ಅವೆಲ್ಲವೂ ಭ್ರಮಾಸೌಧಗಳೇ ಆಗಿದ್ದರೆ ಅವುಗಳಿಗೆಲ್ಲ ಒಂದು ಮೌಲ್ಯ ಬರುವುದು ಯಾವಾಗ ಅನ್ನುವ ಪ್ರಶ್ನೆಯನ್ನು ನಮ್ಮ ಎದುರಿಗೆ ಇಡ್ತಾರೆ. ಅದರ ಜೊತೆಯಲ್ಲಿಯೇ ಭಾರತೀಯರಾಗಿ, ವಿಶೇಷವಾಗಿ ಹಿಂದೂಗಳಾಗಿ ನಾವು ನಮಗೆ ಕೇಳಿಕೊಳ್ಬೇಕಾದಂತಹ ಒಂದು ಪ್ರಶ್ನೆ ನವೀನ್ ಅವರು ಅಲ್ಲಿ ಪಾತ್ರದ ಮುಖಾಂತರವಾಗಿ ಹೇಳಿಸ್ತಾರೆ. ಈ ನಾವು ಭಾರತೀಯರು ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳಾದ ನಂತರವೂ ಕೂಡ ನಮ್ಮದೇ ಆದಂತಹ ಒಂದು ಗ್ರ್ಯಾಂಡ್ ನರೇಟಿವ್ ಅನ್ನು ಬಿಲ್ಡ್ ಮಾಡಿಕೊಳ್ಳಿಕ್ಕೆ ಅಸಮರ್ಥರಾಗಿದ್ದೇವೆ, ನಾವು ಫೇಲ್ ಆಗಿದ್ದೇವೆ. ಅದರ ಪರಿಣಾಮವಾಗಿಯೇ ಈ ಹೊತ್ತು ನಾವು ಇತಿಹಾಸವನ್ನು ಹೀಗೆ ಓದ್ತಾ ಇರೋದು. ಹಾಗಾಗಿ ಈ ಸಮಸ್ಯೆಗೆ ಒಂದು ಪರಿಹಾರವನ್ನು ಕಂಡುಕೊಳ್ಬೇಕು ಅನ್ನೋದನ್ನು ಕೂಡ ಹೇಳದೆಯೇ ಹೇಳುವುದು ನವೀನ್ ಗಂಗೋತ್ರಿ ಅವರ ಶೈಲಿ. ಹಾಗಾಗಿ ಈ ಒಂದು ಗ್ರಂಥವನ್ನ, ಕೃತಿಯನ್ನ ಓದ ಓದಿದ ನಂತರವಾದರೂ ಕೂಡ ನಮ್ಮ ಇತಿಹಾಸ ಬೋಧನೆಯ ಶೈಲಿಯಲ್ಲಿ ಒಂದು ಮಟ್ಟದ ಬದಲಾವಣೆ ಉಂಟಾಗಲಿ ಅನ್ನುವಂತಹ ಆಶಯ ನನ್ನದು.
ಈ ಈ ಒಂದು ಒಳನೋಟವನ್ನು ಕೊಟ್ಟದ್ದಕ್ಕಾಗಿ ಡಾಕ್ಟರ್ ನವೀನ್ ಗಂಗೋತ್ರಿ ಅವರಿಗೆ ಮತ್ತು ಅವರ ಕಥಾಗತ ಅನ್ನುವಂತಹ ಕಥನ ಸಂಕಲನಕ್ಕೆ ನಾನು ನನ್ನ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ನಮಸ್ಕಾರ.